Hi guys, welcome back to Seema Lakshman channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮನೆಯಲ್ಲೆಲ್ಲ ಹೂ ಬಿಟ್ಟಿದೆ. ಇವತ್ತು ಬಂದು ಚಂದ್ರಗುತ್ತಿ ಜಾತ್ರೆ, ಜಾತ್ರೆಗಂತ ಹೋಗಬೇಕು. ನಿನ್ನೆನೇ ಜಾತ್ರೆ ಸಣ್ಣ ತೇರು, ಇವತ್ತು ದೊಡ್ಡ ತೇರು ನೋಡೋಕ್ಕೆ ಅಂತ ಇವತ್ತು ಜಾತ್ರೆ ನೋಡೋಕ್ಕೆ ಹೋಗ್ತೀವಿ ದೇವರಿಗೆ ಅಂತ. ನೋಡಿ, ಇಲ್ಲೆಲ್ಲ ಕಸೆ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನಮ್ಮ ಮನೇಲಿ, ಚೆನ್ನಾಗಿದೆ ನೋಡಿ. ಇಲ್ಲೊಂದು ಗುಲಾಬಿ ಹೂವು ಇದೆ, ತುಂಬಾ ಚೆನ್ನಾಗಿ ಅರಳಿದೆ. ಟೊಮ್ಯಾಟೊ ಗಿಡ ಎಲ್ಲ ಸ್ವಲ್ಪ ಡಲ್ ಆಗಿದೆ ಒಂದೊಂದು ಗಿಡ. ಆ ಕಡೆ ಇರೋದೆಲ್ಲ ಚೆನ್ನಾಗಿ ಕಾಯಿ ಬಿಡ್ತು. ಇಲ್ಲಿ ನೋಡಿ, ಇದೂ ಅಷ್ಟೇ ಗಿಡ ಆ ಕಡೆಯಿಂದ ಬಂದಿದೆ ಬಳ್ಳಿ. ಆ ಖಾಲಿ ಸೈಟ್ ಇದೆಯಲ್ಲ ಆ ಕಡೆ ದೇವ್ರ ಜಾಗ ಅದು, ಅದ್ರದ್ದು ಆ ಕಡೆ ಎಲ್ಲ ತುಂಬ ಇದೆ ಇದು ಹೂವು, ತುಂಬ ಚೆನ್ನಾಗಿದೆ ಇದು ಹೂವು. ಈ ಕಡೆನೂ ಬಂದ್ಬಿಟ್ಟಿದೆ, ಬಳ್ಳಿ ಬೆಳ್ಕೊಂಬಂದಿದೆ. ಮನೆಯಲ್ಲಿ ಮತ್ತೊಂದು ಥರ ಶೋ ಗಿಡ ಇದೆ, ಅದು ಕೂಡ ಹೂವು ಬಿಟ್ಟಿದೆ ನೋಡಿ. ಇವಾಗ ಚಂದ್ರಗುತ್ತಿ ಜಾತ್ರೆ ಇದೆಯಲ್ಲ, ಜಾತ್ರೆಗಂತ ಹೋಗ್ಬೇಕು ನಾವು. ಅದಕ್ಕೆ ಊಟ ಪ್ರಿಪ್ರೇಷನ್ ನಡೀತಿದೆ ನೋಡಿ. ಇಲ್ಲೆಲ್ಲ ಚಿತ್ರಾನ್ನ ಮಾಡಿದ್ದಾರೆ, ಪುಳಿಯೋಗರೆ, ಬದನೆಕಾಯಿ ಪಲ್ಯ, ಕೋಸಂಬರಿ, ಅಮ್ಮ ರೊಟ್ಟಿ ಮಾಡೋಕೆ ರೆಡಿ ಮಾಡ್ತಿದ್ದಾರೆ. ನನ್ನ ಮಗಳು ನೋಡಿ ಅಲ್ಲೇ ಕೂತ್ಕೊಂಡಿದ್ದಾಳೆ. ಇಷ್ಟೆಲ್ಲ ಕೆಲಸ ನಡೀತಾ ಇದೆ ಮನೆಯಲ್ಲಿ. ಹಾಗೆಯೇ ನಾವು ಇವಾಗ ಕೂಡ ಜಾತ್ರೆ ಕೂಡ ಬಂದ್ವಿ ನೋಡಿ. ಎಂಟ್ರೆನ್ಸ್ ಇದು ಜಾತ್ರೆದು. ಇವಾಗ ನಾವು ಹೋಗ್ತಾ ಇದ್ದೀವಿ ಒಳಗಡೆ. ನನ್ನ ಮಗಳು ನೋಡಿ ಬಿಸಿಲಲ್ಲಿ ಬಿಸಿಲನ್ನು ತಿಂತಿದ್ದಾಳೆ. ಚೆನ್ನಾಗಿದೆ ಜಾತ್ರೆ. ಇನ್ನು ಸುಮಾರು ದೂರ ನಡ್ಕೊಂಡು ಹೋಗ್ಬೇಕು ನಾವು, ಮುಂದೆ ಹೋಗೋವರೆಗೂ ನಡ್ಕೊಂಡು ಹೋಗಬೇಕು. ನಡೀತಾ ನಡೀತಾ ಬರ್ತಿದ್ದಂಗೆ ಜಾತ್ರೆ ತೇರು ಕಾಣೋಕ್ಕೆ ಶುರುವಾಯಿತು ನೋಡಿ. ಚೆನ್ನಾಗಿ ತೇರು ಕಾಣಿಸ್ತಿದೆ.
ಇಲ್ಲದೆ ಜಾತ್ರೆ ಇಲ್ಲದೆ, ಈ ಕಡೆ ನೋಡು ಜಾತ್ರೆ ಇದೆ, ಇಲ್ಲದೆ ಮುಂದದೆ ಮುಂದದೆ ಜಾತ್ರೆ, ಸ್ವಾಮಿ ಜಾತ್ರೆ.
ನೋಡಿ, ನಮಗೆ ತೇರು ಹತ್ತತ್ರ ಬಂದುಬಿಟ್ವಿ ನಾವು ಎಷ್ಟು ಫಾಸ್ಟಾಗಿ. ಇವಾಗ ತೇರ ಹತ್ರ ಎಲ್ಲ ಇದು ಬೀರ್ತಾ ಇದ್ದಾರೆ. ಇದು ಉಡಕ್ಕಿ ತಂದಿರ್ತಾರಲ್ಲ ಅದು ಮತ್ತು ಬಾಳೆಹಣ್ಣು ಬೀರ್ತಾರೆ ಇವಾಗ. ಇವಾಗ ಬೀರ್ಬಿಟ್ಟು ನಾವು ಕೂಡ ಹಾಗೇನೆ ಮೇಲೆ ಹತ್ತಕ್ಕೆ ಹೋಗಬೇಕು, ಮೆಟ್ಲು ಹತ್ತಕ್ಕೆ. ಗುಡ್ಡ ಹತ್ಬೇಕು ಇವಾಗ ನಾವು, ಅದೇ ನಮಗಿರೋದು ಇವಾಗ ಟಾಸ್ಕು. ನಮ್ಮದೆಲ್ಲ ಆಯಿತು, ನಂದು ನನ್ನ ಮಗಳು ಕೈ ಮುಗಿದಾಯ್ತು. ಇಲ್ಲ ಹಾಗೆ ನಾವು ಇಬ್ಬರು ಕಾಯ್ತಾ ಇದ್ದೀವಿ. ನನ್ನ ಮಗಳು ಕೂಡ ಕೈ ಮುಗಿತಾ ಇದ್ದಾಳೆ ದೇವರಿಗೆ. ಕೈ ಮುಗಿದ್ಬಿಟ್ಟು ಇನ್ನು ನಾವು ಮೆಟ್ಲು ಹತ್ತಿ ಹೋಗಬೇಕು ಗುತ್ಯಮ್ಮನ ನೋಡಲಿಕ್ಕೆ ಅಂಥೇಳಿ. ಮೆಟ್ಲು ಹತ್ತಿ ಹೋಗ್ತಾ ಹೋಗಬೇಕು. ಹೋಗೋದನ್ನು ನಿಮಗೆ ತೋರಿಸ್ತೀನಿ ಬನ್ನಿ.
ನೀರು ಹೊತ್ಕೊಂಡು ಚೀಲ ಹೊತ್ಕೊಂಡು ನೋಡ್ರಿ. ಬಾರೆ ಬೇಗ ಬೇಗ. ಸ್ವಾಮಿ ಮಾಡ್ತಿ ಮಗ ನೀನ?
ಬಂತು ಗುಡ್ಡ. ಎಂಟೆಂಟು ದಿನ ಉಳ್ಕೊಂಡು ಎಂತ ಮಾಡ್ತಾರ?
ಆ ಕಡೆ ಎಲ್ಲರೂ ಹೋಗ್ಬೇಕು.
ಎಲ್ಲೂ ಜಾಗ ಇರಲ್ಲ ಇವಾಗ. ಹ್ಮ್
ಸ್ಲಿಪ್ಪರ್ ಎಲ್ಲಿ ಬಿಡ್ತಾರೆ? ಒಳ್ಳೆ ಜಾಗದಲ್ಲಿ ಬಿಡಬೇಕು. ಬೈಲಾಗ ಬಿಡಬಾರ್ದು, ಗೊತ್ತಿಲ್ಲದ ಜಾಗದಲ್ಲಿ ಬಿಡಬೇಕು.
ಹೋಗ್ರಿ ಹೋಗ್ರಿ,
ಏನ್ ಮಾಡುದು ಹೋಗಿ?
ಹೋಗೋದು ಮೇಲತ್ತಿ ಚೀಟಿ ಮಾಡಿಸ್ಕೊ ಬರಕ್ ಹೋದ್ಲಾ?
ಮೆಟ್ಲು ಹತ್ಕೊಂಡು ಮೇಲೆ ಮೇಲೆ ಹೋಗ್ತಾ ಇದ್ದೀವಿ. ಹಿಂದೆ ಅಮ್ಮ ಮತ್ತು ನಮ್ಮ ಮನೆಯವರು ಬರ್ತಾ ಇದ್ದಾರೆ. ನಾವು ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ಅಕ್ಕ ಮತ್ತು ತಂಗಿ ಪಾಪು ಎಲ್ಲ ಫಾಸ್ಟ್ ಫಾಸ್ಟಾಗಿ ಮುಂದೆ ಮುಂದೆ ಹೋಗ್ತಾ ಇದ್ದಾರೆ ಅವರು. ನೋಡಿ, ನನಗೆ ಹತ್ತಕ್ಕೆ ಆಗ್ತಾಯಿಲ್ಲ, ತುಂಬ ಜನ ಇದ್ದಾರೆ. ಅವರೆಲ್ಲರೂ ಹತ್ತು ಹೋಗ್ತಾ ಇದ್ದಾರೆ, ನಾವು ಕೂಡ ಹೋಗ್ತಾ ಇದ್ದೀವಿ ದೇವ್ರ ಸೇವೆ ಮಾಡಲಿಕ್ಕೆ. ಸುಮಾರು ಮೆಟ್ಲು ಹತ್ತಿ ಹತ್ತಿ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋದು ಹೋಗೋದು ಮಾಡ್ತಾಯಿದ್ದೀವಿ.
ಹ್ಮ್ ನನ್ನ ಮಗಳು ಸುಸ್ತಾಗಿದೆ.
ಇಲ್ಲ ಮಗ,
ಹ್ಮ್ ಸುಸ್ತಾಗಿದೆ ಮಗ.
ಅಯ್ಯಬ್ಬ, ಸುಸ್ತಾಯ್ತಾ ಮಗಳೇ?
ಅವಳಿಗೆಂತ ಸುತ್ತಾಗುತ್ತೆ?
ಸುಸ್ತಾಯ್ತಾ?
ನಾನು ನಿಂತ್ಕೊಂಡು
ಇಶೆ ಕುಡಿತೀಯಾ?
ನನ್ನ ಮಗಳು ಸುಸ್ತಾಗಿದ್ದಾಳೆ ನೋಡಲ್ಲಿ.
ಚಿಕ್ಕಮ್ಮ ನೀರ್ ಬಾಟ್ಲಿ ತಗೊಂಡೆ ಹೋದ್ಲವಳು.
ಹಾಕಿ ಹೋದು ಓಡಿ. ಅವಳೆಂತ ಇಲ್ಲ ಆರಾಮ್ ಬಿಡ್ರು.
ಬಾಯಿ ಬರ್ಸೋಳು.
ಇಲ್ಲ ಬಟ್ಟೆ ಇಲ್ಲ,
ಆಯ್ತು,
ನೀರು ಕೊಡು. ನಾನು ನೀರು ಇದಾಯ್ತು. ಆರಾಮ್ಸೆ ಹೋಗುವ ಮಗ, ನಿಮ್ಮ ಚಿಕ್ಕ ಕೂಡ.
ಬೇಗ ಬೇಗ ಹತ್ತಬೇಕು ಅವಳು, ಅದಕ್ಕೆ ಓಡೋದ್ಲವಳು.
ಅವಳಿಂದ ಅಂದ್ರೆ ನಾನು ಓಡೋಗಿದ್ದೆ, ಅವಳಿಂದ ಇದ್ದೆ ನಾನು.
ತುಂಬ ದೊಡ್ಡ ಕ್ಯೂ ಇದೆ. ಈ ಕ್ಯೂವಲ್ಲಿ ಹೋದರೆ ಇವತ್ತಂತೂ ನಾವು ವಾಪಸ್ ಅಂತೂ ಬರಲ್ಲ ದೇವ್ರನ್ನ ನೋಡೋಕ್ಕಂತ. ಒಳಗಡೆ ಹೋದರೆ ಗರ್ಭಗುಡಿಲಿ ಇದೆಯಲ್ಲ ಆ ದೇವ್ರನ್ನ ನೋಡೋಕ್ಕಂತ ಹೋದರೆ, ಅದಕ್ಕೆ ನಾವು ಹೊರಗಡೆಯಿಂದನೇ ಕೈ ಮುಗಿಯೋಣ ಅಂತ ಕೈ ಮುಗಿತಾ ಮುಗಿಲಿಕ್ಕೆ ಅಂತ ಹೋಗ್ತಾಯಿದ್ದೀವಿ. ಇಲ್ಲಿನೂ ದೇವರಿದೆ. ಇಲ್ಲಿ ಏನಾದರೂ ಕೇಳಿಕೊಂಡು ಕಾಯಿನ್ ಇಟ್ಬಿಟ್ಟು ಕೇಳಿದರೆ ಅದು ಎದ್ದು ಬಂದರೆ ಅವ್ರು ಏನು ಬೇಡ್ಕೊತಾರೆ ಅವ್ರ ಅವ್ರ ಇಚ್ಛೆ. ಅದು ಎದ್ದು ಬಂತಂದರೆ ಫಲಿಸುತ್ತೆ ಅಂತ ಅರ್ಥ. ಅದು ಅಲ್ಲೇ ಕೂತ್ಕೊಂಡು ಕಲ್ಲು ಅಲ್ಗಾಡದೆ ಅಲ್ಲೇ ಕೂತ್ಕೊಂಡ್ರೆ ಅದು ಏನು ಫಲಿಸಲ್ಲ ಅಂತ ಹೇಳಿ ಹೇಳ್ತಾರೆ. ಅದು ನನಗೆ ಅಷ್ಟೆಲ್ಲ ನನಗೆ ಗೊತ್ತಿಲ್ಲ, ನಾವು ಯಾವತ್ತೂ ಟ್ರೈ ಮಾಡಿಲ್ಲ. ಅದಕ್ಕಾಗಿ ಇಲ್ಲಿ ದೇವಸ್ಥಾನ ಮುಂದೆ ಬಂದ್ವಿ ನಾವು. ಕ್ಯೂ ಎಲ್ಲ ಈ ಕಡೆ ದಾಟ್ಬಿಟ್ಟು ಈ ಕಡೆ ಮುಂದೆ ಬಂದ್ವಿ. ಇಲ್ಲೇ ಮುಂದೆಯಿಂದ ಕೈ ಮುಗಿದು ಹೋಗೋಣ ಅಂತ ನೋಡಿ ಇಲ್ಲೆಲ್ಲ ಕೈ ಮುಗಿತಿದ್ದೀವಿ. ಕೈ ಮುಗಿದು ಆಯಿತು. ನಮ್ಮ ಮನೆಯವ್ರು ನೋಡಿ ಇಲ್ಲಿ ಕಲ್ಲು ಎತ್ತುತ್ತೀನಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದಾರೆ. ಅವರು ಕಲ್ಲು ಎತ್ತುತ್ತೀನಿ ಅಂತ ಕೂತ್ಕೊಂಡಿದ್ದಾರೆ. ನಾವು ಇಲ್ಲಿ ಸುಮ್ಮನೆ ಹಿಂಗೆ ನೋಡ್ತಾ ಇದ್ದೀವಿ. ನೋಡಿ ದೇವರು ಇಲ್ಲಿಂದ ಕಾಣಿಸಲ್ಲ ನಮಗೆ ಫೋನಲ್ಲಿ. ನೋಡಿ ಗುಡ್ಡ. ದೇವರಿಗೆಲ್ಲ ಕೈ ಮುಗಿದು ಆಯಿತು. ಇವಾಗ ನಾವು ಕೆಳಗಡೆ ಇಳೀತಾ ಇದ್ದೀವಿ. ಆವಾಗಲೇ ಮೇಲೆ ಹತ್ಕೊಂಡು ಬಂದಿದ್ದು ಬೇರೆ ಕಡೆ, ಇವಾಗ ಇಳೀತಾ ಇರೋದು ನಾವು ಬೇರೆ ಕಡೆ. ವಾಯ್ಸ್ ಓವರ್ ಕೊಡ್ತಿದ್ರೆ ನನ್ನ ಮಗಳು ಬೇರೆ ಕೋರಸ್ ಹಾಡ್ತಿದ್ದಾಳೆ ಇಲ್ಲಿ ಆ ಅಂತೇಳಿ. ನೋಡಿ ಇವಾಗ ಕೂಡ ಹಾಡ್ತಾನೆ ಇದ್ದಾಳೆ,
ನನ್ ಕಣ್ರಿ ಒಂದ್ ಹನಿ ನೀರಿಲ್ಲ,
ಅವತ್ತು ಹೇ, ಅವರೆಲ್ಲ ಊಟ ಮಾಡ್ತಾ
ಸುಮ್ಮನೆ ಇರಲ್ಲ.
ಸುಮ್ಮನೆ ಸುಮ್ಮನೆ ಇರ್ಬೇಕು.
ಕಣ್ಣೇ ಕಾಣಿಸಿಲ್ಲ ಪಾಪ.
ನಿಂದು ಮೊಬೈಲ್ ನೋಡು ಫಸ್ಟು ಹಿಡ್ಕೋ.
ನೋಡ್ರಿ, ಅಲ್ಲೆಲ್ಲ ಹೋಗೋಣ.
ನಂಗೆ ಗೊತ್ತಿಲ್ಲ, ನೀ ಹಿಡ್ಕೊಂಡು ನೀ ನಾ ಇಷ್ಟೊತ್ತಕ ಹಿಡ್ಕೊಂಡಿಲ್ಲ.
ಎಲ್ಲಿ
ಹ್ಮ್ ಹ್ಮ್
ಮಗಳನ್ನೋದು ಯಾಕೆ?
ಎಲ್ಲಿ
ಹ್ಮ್
ಅಪ್ಪ ಮಗಳು ನೋಡಿ.
ಏ ಚಪ್ಪಲಿ ಇರಲ್ಲ, ಒಂದ್ ಚಪ್ಪಲಿ ಹಾಕೊಂಡಲ್ಲ ಹೋಗೋಣ ಬಾ ಮೇಲೆ.
ಹಾಂ ಹಾಂ ನೋಡಲ್ಲ, ಹೋಗ್ಲಿ ಬಿಡು, ಅವ್ರು ಎತ್ಕೊಂಡು.
ಹೌದಲ್ಲ,
ಹಾಂ,
ನೋಡ್ದೆ ನೋಡವ್ರ ನೋಡಿ, ಇದಾಗಿಲ್ಲ ನಾವು
ಅದು ಬಿಸಿಲೈತೆ ಸುಮ್ಮನೆ ಅಲ್ಲಿ
ಅದೇ ಹೇಳೋದು.
ಹ?
ಇದಾವೆ ಆ ಕಡೆ ಅಲ್ಲಿತ್ತು, ನಾ ಹೇಳಿದ್ರೆ ಇಲ್ಲ ಅಂದ್ರು ನೀವು.
ಒಳಗಡೆ ಎಲ್ಲ ನೋಡಲ್ಲ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದೆ.
ಬಿಸಿಲಿದೆ ಅಲ್ಲಿ, ತೆಂಗಿನ ಮರ ಇದ್ರು.
ನನ್ನ ಮಗಳು ಮಲ್ಕೊಂಡ್ಬಿಟ್ಟಿದ್ದಾಳೆ. ನಾವಿವಾಗ ಊಟಕ್ಕೆ ಅಂತ ಕೂತ್ಕೊಂಡಿದ್ದೀವಿ. ಇಲ್ಲಿ ಒಂದು ಹತ್ರ ಬಂದುಬಿಟ್ಟು ನೋಡಿ ಏನೇ ಊಟ ತಂದಿದ್ದೀವಿ ಅಂತ. ಊಟ ಮಾಡೋಣ ಬನ್ನಿ ಗೈಸ್. ಬುಜ್ಜಿ ಇವಾಗಷ್ಟೇ ಎದ್ಲು, ಊಟ ಮಾಡಿಸೋಣ ಅಂತ ಊಟ ಮಾಡಿಸ್ತಾ ಇದ್ದಾರೆ. ಅವಳಿಗೆ ಒಂದು ಸ್ವಲ್ಪ ಚಿತ್ರಾನ್ನ ತಿನ್ನಿಸೋಣ ಅಂತ ಚಿತ್ರಾನ್ನ ತಿನ್ಸೋಕೆ ಹೋದರೆ ಅವಳು ಎರಡು ತುತ್ತು ತಿಂದ್ಲು ಬಿಟ್ಲು. ಈಗ ನೋಡ್ರಿ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡ್ಬಿಟ್ಟಿದ್ದಾಳೆ, ಸೆಕೆ ಜಾಸ್ತಿಯಾಗಿ ಮತ್ತೆ ಜೋರಿದೆ ಅವಳು ಹಾವಳಿ. ಪಾಪ್ಕಾರ್ನ್ ತಿಂತೀನಿ ಅಂತಾಳೆ, ಚಿಪ್ಸ್ ತಿಂತೀನಿ ಅಂತಾಳೆ, ಅನ್ನ ಊಟ ಮಾಡಲ್ಲ ಇವಳು. ನೋಡಿ ಎಷ್ಟು ತರಲೆ ಮಾಡ್ತಾಳೆ ಅಂತ.
ಕೆಂಪ್ ಕೆಂಪಗೆ ಆಗ್ತದ ಹುಡಿ.
ಭುಜ
ಇಂಥ ಕಲರ್ ಚಲೋ ಕಾಣ್ತಾವ.
ಅಲ್ಲಿ ಬಟ್ಟೆ ತಗೊಳ್ಳೋಣ ನಡಿ ಮಗ.
ಭುಜ ಬೇಡಪ್ಪ ಬೇಡ.
ನಿನಗೆ ಸಣ್ಣ ಸಣ್ಣ ಚಡ್ಡಿ ಅಂತ ತಗೊಳ್ಳೋಣ ನಡಿ.
ಬೇಡ ಬೇಡ ಬೇಡ.
ನಾವಿವಾಗ ಊಟ ಎಲ್ಲ ಮುಗಿಸಿ ಮನೆಗೆ ಹೊರಡ್ತಾ ಇದ್ದೀವಿ. ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆಲ್ ಅಂತ ಕ್ಲಿಕ್ ಮಾಡಿ.